ನೋಡಿ, ನಾನು ಅದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಶಾಸಕರು ಕರೆಸಿ ಈಗ ಬೇಕಾದಷ್ಟು ಅವಕಾಶಗಳಿದೆ. Youth Congress, main Congress, hospital ಸಮಿತಿ, ಕೆ ಬಿ ಸಮಿತಿ, ಬಗರ್ಕುಬ್ ಸಾಗುವಳಿ ಸಮಿತಿ, ಆರಾಧನಾ ಸಮಿತಿ, ಹಿಂಗೆಲ್ಲ ಒಂದೊಂದು ಕ್ಷೇತ್ರದಲ್ಲಿ ಒಂದು ನಾನ್ನೂರಕ್ಕೂ ನಾನ್ನೂರಿಂದ ಸಾವಿರವರೆಗೂ ಕೂಡ ನಾಮಿನೇಷನ್ಸ್ ಇದೆ. ಅವ್ರಿಗೆಲ್ಲ ಜವಾಬ್ದಾರಿ ಕೊಡಬೇಕು, ಜನರಿಗೆ ಪರಿಚಯ ಮಾಡಿಕೊಡ್ಬೇಕು, ಇಂಥವ್ರನ್ನ ಗುರುಸಿದೀವಿ ಅಂತ ಆಗಬೇಕು. ನೋಡಿ, ಅಲ್ಲಿ ಎಷ್ಟು ಹೆಣ್ಮಕ್ಳುಗಳು ಬಂದು ಅಧಿಕಾರ ತೆಗೆದುಕೊಳ್ತಾ ಇದ್ದಾರೆ. ಅದೆಲ್ಲ ಪಕ್ಷದಿಂದ ಮಾಡಿದೆ ಅನ್ನೋದು ಅರ್ಥ ಆಗಬೇಕು. ಸೊ ಅದಕ್ಕೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ನೀವು ನಿಮ್ಮ ಮಾಡಬೇಕು ಅಂತ, ಇದನ್ನ ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡಬೇಕು ಅಂತೇಳಿ ಮುಂದಕ್ಕೆ ನಾನು ನಿರ್ದೇಶನ ಕೂಡ ಕೊಡ್ತೀನಿ ನಮ್ಮ ಪಕ್ಷದ ವತಿಯಿಂದ. ನೀವು ಒಂದು ಯಾವುದೋ ಒಂದು ಫೋಟೋ ತೆಗೆದು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಫೋಟೋ, ಮುಖ್ಯಮಂತ್ರಿ ಫೋಟೋ, ನಮ್ಮ ಫೋಟೋ, ಪಕ್ಷದ ಪಕ್ಷ ನಿಮ್ಗೆ ಅಧಿಕಾರ ಕೊಟ್ಟಿದೆ ಅನ್ನೋದನ್ನ ಜವಾಬ್ದಾರಿಯನ್ನ ಬರೀ ಸ್ಟೇಟ್ ಲೆವೆಲ್ ನಾಲ್ಕು ಜನಕ್ಕೆ ಕೊಟ್ಟದ್ದು ಮುಖ್ಯ ಅಲ್ಲ, ಈ ತಾಲೂಕು ಲೆವೆಲಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಯಾವ್ದಾವ್ದು ಅಧಿಕಾರ ಇದೆ ಅದೆಲ್ಲ ಕೂಡ ಸರ್ಕಾರದ ನಾಮಿನೇಷನ್. ಸೊ ಅದಕ್ಕೆ ನಾವು ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ, ಅವ್ರಿಗೆ ಹೆಚ್ಚಿಗೆ ಜವಾಬ್ದಾರಿಯನ್ನು ಹಂಚಿದ್ದೀವಿ.
ಸರ್, ಅಭಿವೃದ್ಧಿ ವಿಚಾರವಾಗಿ ರಾಜ್ಯ ಸತ್ತೋಗಿ ಅನ್ನುವಂಥದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ. ಆಮೇಲೆ ಈ ಹದಿನೆಂಟು ತಿಂಗಳುಗಳಲ್ಲಿ
ಕುಮಾರಸ್ವಾಮಿ, ನಿನ್ಗೆ ಅಧಿಕಾರ ಇದ್ದಾಗ ನೀ ಏನ್ ಮಾಡ್ದೆ ಫಸ್ಟ್ ಹೇಳಪ್ಪ. ನಾಮ್ ಸತ್ತೋಗಿದೆ ಅಂತ ಹೇಳ್ಬಾರ್ದು. ಈಗ ನೀನ್ ಮಂಡ್ಯಕ್ಕೆ ನಿನ್ಗೆ ದೊಡ್ಡ ಮಂತ್ರಿಗಿರಿ ಕೊಟ್ಟಿದಾರಲ್ಲ, ನೀನ್ ಏನ್ ಮಾಡ್ತೀಯ ಫಸ್ಟ್ ಹೇಳು, ನೀನ್ ಏನ್ ಮಾಡ್ತೀಯ ಹೇಳಪ್ಪ, ನಾವು ಸಹಕಾರ ಕೊಡ್ತೀವಿ. You do whatever you want, we will help you. ನೀನ್ ಬರೀ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತಾ ಇದೀಯ. ಹೋಗಿ ದಕ್ಷಿಣ ಜಿಲ್ಲೆ ಅಂತ ಇಟ್ಟರೆ ಹೋಗಿ ತಗರಾರು ಮಾಡ್ಬಿಟ್ಟು ಏನೇನ್ ಬೇಕೋ ಎಲ್ಲ ಬರ್ಸಿದ್ದೀರ ನೀವು, ಅರ್ಥ ಆಯ್ತಾ? ನಾವು ಆ ಕೆಲ್ಸಕ್ಕೆ ಹೋಗುದಿಲ್ಲ. We will cooperate. ಏನ್ ಹೇಳಿದ್ರು ಬಂದು ರಾಜನಾಥ್ ಸಿಂಗ್ ತಲೆಯಲ್ಲಿ ಇರ್ಲಿ ಅದೆಲ್ಲ ಸ್ವಲ್ಪ ಎಲ್ಲ.
ಬಟ್ ಯಾರು ನನ್ನ ಮೀಟ್ ಮಾಡ್ತಿಲ್ಲ ಅಭಿವೃದ್ಧಿ ವಿಚಾರವಾಗಿ ಅಂತಾನೂ ಕೂಡ ಹೇಳ್ತಾರೆ ರಾಜ್ಯದ ಸಚಿವರುಗಳು ಯಾರು ಕೂಡ.
ಯಾರು ಯಾರು ನಾನು ಮೀಡ್ ಮಾಡ್ಬೇಕಾಗಿಲ್ಲ. ನೀನು ಒಂದ್ ದಿನದಲ್ಲಿ ನಾನು ಕಾವೇರಿ ಇದನ್ನ ಸೈನ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಮೇಕೆದಾಟು ಯಾಕೆ ಮಾಡಿಸಿಲ್ಲ?
ಮೇಕೆದಾಟು.
ಏನ್ ಈಗ ಹೋಗಿಲ್ವಾ ನಮ್ಮ ಎಂ ಬಿ ಪಾಟೀಲ್ ಹೋಗಿರ್ಲಿಲ್ವಾ? ಅವ್ರ ಹೆಸರು ಹಾಕ್ಸಿರ್ಲಿಲ್ವಾ? ನಿಂಗೆ ರಾಜಕಾರಣ ಮುಖ್ಯನೇ ಹೊರತು ಯಾವ್ದು ಅಭಿವೃದ್ಧಿ ಮುಖ್ಯ ಅಲ್ಲ. ಬರೀ ದ್ವೇಷದ ರಾಜಕಾರಣನೇ ಒಂದು ದೊಡ್ಡ ಆಗಿದೆ. ನಮ್ಗೆ ಆ ಕೆಲಸ ಇಲ್ಲ. ನಾವೆಲ್ಲರೂ ಇಡೀ ದೇಶ ಒಂದು ಅನ್ನೋದನ್ನು ನಾವು ತಿಳ್ಕೊಂಡು ಹೋಗ್ತೀವಿ. ದ್ವೇಷದಿಂದ ಯಾರು ಏನು ಸಾಧನೆ ಮಾಡಿಲ್ಲ. ಇದೆಲ್ಲ ಬೇಕಾದಷ್ಟೆಲ್ಲ ಎಲ್ಲ ಎಂತೆಂಥ ಚಕ್ರವರ್ತಿಗಳೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟವ್ರೆ. ಯಾರು ಏನು ರಾಜಕಾರಣದಲ್ಲಿ ಪರ್ಮನೆಂಟ್ ಇಲ್ಲ. ನೋಡಿ, ನಾನು ಅದಕ್ಕೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಂಬಂಧಪಟ್ಟಂತೆ ಎಲ್ಲ ಶಾಸಕರು ಕರೆಸಿ ಈಗ ಬೇಕಾದಷ್ಟು ಅವಕಾಶಗಳಿದೆ.
Youth Congress, main Congress, hospital ಸಮಿತಿ, ಕೆ ಬಿ ಸಮಿತಿ, ಬಗರ್ಕುಬ್ ಸಾಗುವಳಿ ಸಮಿತಿ, ಆರಾಧನಾ ಸಮಿತಿ, ಹಿಂಗೆಲ್ಲ ಒಂದೊಂದು ಕ್ಷೇತ್ರದಲ್ಲಿ ಒಂದು ನಾನ್ನೂರಕ್ಕೂ ನಾನ್ನೂರಿಂದ ಸಾವಿರವರೆಗೂ ಕೂಡ ನಾಮಿನೇಷನ್ಸ್ ಇದೆ. ಅವ್ರಿಗೆಲ್ಲ ಜವಾಬ್ದಾರಿ ಕೊಡಬೇಕು, ಜನರಿಗೆ ಪರಿಚಯ ಮಾಡಿಕೊಡ್ಬೇಕು, ಇಂಥವ್ರನ್ನ ಗುರುಸಿದೀವಿ ಅಂತ ಆಗಬೇಕು. ನೋಡಿ, ಅಲ್ಲಿ ಎಷ್ಟು ಹೆಣ್ಮಕ್ಳುಗಳು ಬಂದು ಅಧಿಕಾರ ತೆಗೆದುಕೊಳ್ತಾ ಇದ್ದಾರೆ. ಅದೆಲ್ಲ ಪಕ್ಷದಿಂದ ಮಾಡಿದೆ ಅನ್ನೋದು ಅರ್ಥ ಆಗಬೇಕು. ಸೊ ಅದಕ್ಕೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ನೀವು ನಿಮ್ಮ ಮಾಡಬೇಕು ಅಂತ, ಇದನ್ನ ಇಡೀ ರಾಜ್ಯದಲ್ಲಿ ಈ ರೀತಿ ಮಾಡಬೇಕು ಅಂತೇಳಿ ಮುಂದಕ್ಕೆ ನಾನು ನಿರ್ದೇಶನ ಕೂಡ ಕೊಡ್ತೀನಿ ನಮ್ಮ ಪಕ್ಷದ ವತಿಯಿಂದ. ನೀವು ಒಂದು ಯಾವುದೋ ಒಂದು ಫೋಟೋ ತೆಗೆದು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಫೋಟೋ, ಮುಖ್ಯಮಂತ್ರಿ ಫೋಟೋ, ನಮ್ಮ ಫೋಟೋ, ಪಕ್ಷದ ಪಕ್ಷ ನಿಮ್ಗೆ ಅಧಿಕಾರ ಕೊಟ್ಟಿದೆ ಅನ್ನೋದನ್ನ ಜವಾಬ್ದಾರಿಯನ್ನ ಬರೀ ಸ್ಟೇಟ್ ಲೆವೆಲ್ ನಾಲ್ಕು ಜನ ಕೊಟ್ಟದ್ದು ಮುಖ್ಯ ಅಲ್ಲ, ಈ ತಾಲೂಕು ಲೆವೆಲಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಯಾವ್ದಾವ್ದು ಅಧಿಕಾರ ಇದೆ ಅದೆಲ್ಲ ಕೂಡ ಸರ್ಕಾರದ ನಾಮಿನೇಷನ್. ಸೊ ಅದಕ್ಕೆ ನಾವು ಅವ್ರಿಗೆ ಗೌರವ ಕೊಡುವಂಥ ಕೆಲಸ ಮಾಡ್ತೀವಿ, ಅವ್ರಿಗೆ ಹೆಚ್ಚಿಗೆ ಜವಾಬ್ದಾರಿಯನ್ನು ಹಂಚಿದ್ದೀವಿ.
ಸರ್, ಅಭಿವೃದ್ಧಿ ವಿಚಾರವಾಗಿ ರಾಜ್ಯ ಸತ್ತೋಗಿ ಅನ್ನುವಂಥದ್ದು ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ದಾರೆ. ಆಮೇಲೆ ಈ ಹದಿನೆಂಟು ತಿಂಗಳುಗಳಲ್ಲಿ
ಕುಮಾರಸ್ವಾಮಿ, ನಿನ್ಗೆ ಅಧಿಕಾರ ಇದ್ದಾಗ ನೀ ಏನ್ ಮಾಡಿದೆ ಫಸ್ಟ್ ಹೇಳಪ್ಪ. ನಾಮ್ ಸತ್ತೋಗಿದೆ ಅಂತ ಹೇಳ್ಬಾರ್ದು. ಈಗ ನೀನ್ ಮಂಡ್ಯಕ್ಕೆ ನಿನ್ಗೆ ದೊಡ್ಡ ಮಂತ್ರಿಗಿರಿ ಕೊಟ್ಟಿದಾರಲ್ಲ, ನೀನ್ ಏನ್ ಮಾಡ್ತೀಯ ಫಸ್ಟ್ ಹೇಳು, ನೀನ್ ಏನ್ ಮಾಡ್ತೀಯ ಹೇಳಪ್ಪ, ನಾವು ಸಹಕಾರ ಕೊಡ್ತೀವಿ. You do whatever you want, will help you. ನೀನ್ ಬರೀ ವಿಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡ್ತಾ ಇದೀಯ. ಹೋಗಿ ದಕ್ಷಿಣ ಜಿಲ್ಲೆ ಅಂತ ಇಟ್ಟರೆ ಹೋಗಿ ತಗರಾರು ಮಾಡ್ಬಿಟ್ಟು ಏನೇನ್ ಬೇಕು ಎಲ್ಲ ಬರ್ಸಿದ್ದೀರ ನೀವು, ಅರ್ಥ ಆಯ್ತಾ? ನಾವು ಆ ಕೆಲ್ಸಕ್ಕೆ ಹೋಗುದಿಲ್ಲ. We will cooperate. ಏನ್ ಹೇಳಿದ್ರು ಬಂದು ರಾಜನಾಥ್ ಸಿಂಗ್ ತಲೆಯಲ್ಲಿ ಇರ್ಲಿ ಅದೆಲ್ಲ ಸ್ವಲ್ಪ ಎಲ್ಲ.
ಬಟ್ ಯಾರು ನನ್ನ ಮೀಟ್ ಮಾಡ್ತಿಲ್ಲ ಅಭಿವೃದ್ಧಿ ವಿಚಾರವಾಗಿ ಅಂತಾನೂ ಕೂಡ ಹೇಳ್ತಾರೆ ರಾಜ್ಯದ ಸಚಿವರುಗಳು ಯಾರು ಕೂಡ.
ಯಾರು ಯಾರು ನಾನು ಮೀಟ್ ಮಾಡ್ಬೇಕಾಗಿಲ್ಲ. ನೀನು ಒಂದ್ ದಿನದಲ್ಲಿ ನಾನು ಕಾವೇರಿ ಇದನ್ನ ಸೈನ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ರೆ ಮೇಕೆದಾಟು ಯಾಕೆ ಮಾಡಿಸಿಲ್ಲ?
ಮೇಕೆದಾಟು.
ಏನ್ ಈಗ ಹೋಗಿಲ್ವಾ? ನಮ್ಮ ಎಂ ಬಿ ಪಾಟೀಲ್ ಹೋಗಿರ್ಲಿಲ್ವಾ? ಅವ್ರ ಹೆಸರು ಹಾಕ್ಸಿರ್ಲಿಲ್ವಾ? ನಿಂಗೆ ರಾಜಕಾರಣ ಮುಖ್ಯನೇ ಹೊರತು ಯಾವ್ದು ಅಭಿವೃದ್ಧಿ ಮುಖ್ಯ ಅಲ್ಲ. ಬರೀ ದ್ವೇಷದ ರಾಜಕಾರಣನೇ ಒಂದು ದೊಡ್ಡ ಆಗಿದೆ. ನಮ್ಗೆ ಆ ಕೆಲಸ ಇಲ್ಲ. ನಾವೆಲ್ಲರೂ ಇಡೀ ದೇಶ ಒಂದು ಅನ್ನೋದನ್ನು ನಾವು ತಿಳ್ಕೊಂಡು ಹೋಗ್ತೀವಿ. ದ್ವೇಷದಿಂದ ಯಾರು ಏನು ಸಾಧನೆ ಮಾಡಿಲ್ಲ. ಇದೆಲ್ಲ ಬೇಕಾದಷ್ಟೆಲ್ಲ ಎಲ್ಲ ಎಂತೆಂಥ ಚಕ್ರವರ್ತಿಗಳೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟವ್ರೆ. ಯಾರು ಏನು ರಾಜಕಾರಣದಲ್ಲಿ ಪರ್ಮನೆಂಟ್ ಇಲ್ಲ.